ಇನ್ನು ಕನ್ನಡದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡುವಂಥ ನಟಿ ಅಂತಂದರೆ ಅದು ಮೋಹಿನಿಯವರು ಅಂತ ಹೇಳ್ಬೋದು. ಇನ್ನು ಮೋಹಿನಿಯವರು ಹೀಗಾಗಿ ಇನ್ನಿಲ್ಲವಾಗಿದ್ದಾರೆ ಅಂತ ಹೇಳ್ಬೋದು. ಅವ್ರಿಗೆ ಏನಾಯಿತು, ಅವರಿಗೆ ಚಿತ್ರರಂಗದ ಯಾಕಾಗಿ ದೂರ ಹೋದರು, ಇನ್ನಿಲ್ಲವಾದಂಥ ಏನಾಗಿ ಘಟನೆ ನಡೀತು ಅಂತ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ನಟಿ ಮೋಹಿನಿಯವರು ಕನ್ನಡ ಸಿನಿಮಾ ರಂಗ ಕಂಡಂಥ ಮೇರು ನಾಯಕಿ ನಟಿ. ಇನ್ನು ಯುದ್ಧಕಾಂಡ, ನಿಶಬ್ದ, ರಾಯರು ಬಂದರು ಮಾವನ ಮನೆಗೆ, ಆಘಾತ, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಅಭಿನಯಿಸಿದರು. ಶ್ರೀರಾಮಚಂದ್ರ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ತಂದು ಕೊಡ್ತು. ಮತ್ತು ನಿಶಬ್ದ ಸಿನಿಮಾ ವಿಷ್ಣುವರ್ಧನ್ ಅವರ ಜೊತೆ ಅಭಿನಯಿಸಿ ಅದು ಕೂಡ ಒಳ್ಳೆ ಬ್ರೇಕನ್ನು ಕೂಡ ತಂದು ಕೊಡ್ತು. ಹೀಗೆ ಉತ್ತುಂಗದಲ್ಲಿದ್ದಂಥ ಸಂದರ್ಭದಲ್ಲಿ ಮನೆ ನೋಡಿದಂಥ ಹುಡುಗನ ಜೊತೆ ಮದುವೆ ಸಾದರು. ಅವರು ಕೂಡ ಕೇರಳದಲ್ಲಿ ಖ್ಯಾತ ವೈದ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದು ಅದ್ಭುತವಾದಂಥ ನಟನ ಇವ್ರ ಜೊತೆ ಮದುವೆ ಸಾಗಿ ಈಗ ಇಬ್ಬರ ಮಕ್ಕಳ ತಾಯಿಯಾಗಿ ಸುಮಾರು 25 ವರ್ಷಗಳ ಚಿತ್ರರಂಗದ ಸಂಪೂರ್ಣವಾಗಿ ದೂರ ಉಳಿದ್ಬಿಟ್ರು ಅಂತ ಹೇಳ್ಬೋದು. ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಮತ್ತು ಉತ್ತುಂಗದಿದ್ದಂಥ ಸಂದರ್ಭದಲ್ಲಿ ದೂರ ಉಳಿದ್ರು. ಮತ್ತು ಇಂದಿಗೂ ಕೂಡ ಯಾವುದೇ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಯಾವುದೇ ಮಾಧ್ಯಮಗಳ ಮುಂದೆ ಏನೂ ಕೂಡ ಮೋಹಿನಿಯವರು ಇವತ್ತೊಂದು ಸಹ ಮಾತಾಡಿಲ್ಲ. ಸದ್ಯ ಸಂಪೂರ್ಣವಾಗಿ ಈಗ ಉದ್ಯಮದ ಕಡೆ ಒಲವು ಕೊಟ್ಟಿರುವಂಥ ಮೋಹಿನಿಯವರು ಮತ್ತು ಅವರ ಪತಿಯ ಕೆಲಸಕ್ಕೆ ಕೂಡ ಸಹಕಾರ ಕೊಡ್ತಾ ಈಗ ಕೇರಳದಲ್ಲೇ ವಾಸವಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೀಗಾಗಿ ಚಿತ್ರರಂಗದಿಂದ ಇನ್ನಿಲ್ಲ.